ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to Nikhisuni YouTube channel. ಬಾಣಾವರದಿಂದ ನಾವ್ ಎಲ್ಲಿ ಹೋಗ್ತಿದ್ದೀವಿ ಅಂತ ನೋಡ್ತಾ ಇದ್ದೀರಾ? ಎಸ್, ನಾವು ತುಂಬಾ ದಿನದಿಂದ ಮುಂಚೆ ನಾವು ತುಂಬಾ ಹೋಗ್ತಾ ಇದ್ವಿ ಆ ಪ್ಲೇಸ್ಗೆ. ಇತ್ತೀಚೆಗೆ ನಾವು ನಮ್ದು ಡ್ಯೂಟಿ ಬಿಸಿಲಿ ನಮ್ಗೆ ಆಗಿರ್ಲಿಲ್ಲ. ಸೊ ಆಫ್ಟರ್ ಲಾಂಗ್ ಟೈಮ್ ನಾವು ಆ ಪ್ಲೇಸ್ ಹೋಗ್ಬೇಕು ಅಂತ ಹೋಗ್ತಾ ಇದ್ದೀವಿ. ಹಲೋ, ಹಾಯ್ ಮಾಡಿ ನನ್ ವ್ಲಾಗಿಗೆ. ಇವ್ರದ್ದು ಯಾವಾಗೂ ಇದೇ ಸ್ಟೈಲ್ ಇರುತ್ತೆ ಗಾಯ್ಸ್. ಯಾವುದೇ ಸಸಿಗಳನ್ನ ಪರ್ಚೇಸ್ ಮಾಡಿದ್ರು ಇದೇ ನರ್ಸರಿಲೇ ತಗೊಳ್ಳೋದು. ಗಿಡಗಳಂತೂ ತುಂಬಾ ಚೆನ್ನಾಗಿರುತ್ತೆ, ಹಾಗೆ ತುಂಬಾ ಚೆನ್ನಾಗಿ ಬೆಳೆಯುತ್ತೆ ಕೂಡ. ಇದು ಸೋಲದೇವನಹಳ್ಳಿ ಪೊಲೀಸ್ ಸ್ಟೇಷನ್. ಆಕ್ಚುಲಿ ನಾನು ಇಲ್ಲಿ ಒನ್ ಟೈಮ್ ಬಂದಿದ್ದೆ, ನನ್ನ ಪಾಸ್ಪೋರ್ಟ್ ವೆರಿಫಿಕೇಶನ್ ಇರೋ ಟೈಮಲ್ಲಿ ಸ್ವಲ್ಪ ವರ್ಕ್ ಇತ್ತು ಅಂತ ನಾನು ಇಲ್ಲಿ ಬಂದಿದ್ದೆ. ಅದೇ ಫಸ್ಟ್ ಟೈಮ್. ಇಲ್ಲಿ ಒಂದು RX ಹೋಗ್ತಾ ಇದೆ ನೋಡಿ. ಆಕ್ಚುಲಿ ನಮ್ದು RX ಇದೆ. ನಾನು RX ಓಡಿಸ್ಬೇಕು ಅಂತ ನನ್ನ ತಮ್ಮರಿಗೆ ತುಂಬಾ ಆಸೆ. ಆದ್ರೆ ಏನ್ ಮಾಡ್ಲಿ, ನಂಗೆ ಡ್ರೈವಿಂಗ್ ಬರಲ್ವೇ. ನೋಡೋಣ, ಆದಷ್ಟು ಅವ್ರ ಆಸೆಗೋಸ್ಕರನಾದ್ರೂ ನಾನು ಡ್ರೈವಿಂಗ್ ಕಲ್ತ್ಬಿಟ್ಟು RX ನ ಓಡಿಸ್ತೀನಿ, ಓಡ್ಸೇ ಓಡಿಸ್ತೀನಿ 100%. ಆಕ್ಚುಲಿ ನಮ್ದು ಕಾರಲ್ಲಿ ಬರೋ ಪ್ಲಾನ್ ಇತ್ತು, ಸಡನ್ ಆಗಿ ಪ್ಲಾನ್ ಚೇಂಜ್ ಆಯ್ತು. ಬೈಕಲ್ಲಿ ಹೋಗೋಣ, ಚೆನ್ನಾಗಿರುತ್ತೆ ಈವ್ನಿಂಗ್ ಟೈಮ್ ಅಲ್ಲಿ ಅಂತ. ಸೊ ಹಾಗಾಗಿ ನಾವು ಬೈಕಲ್ಲೇ ಹೋಗ್ತಾ ಇದೀವಿ. ನಾನು ಹೇಳಿರೋ ಪ್ಲೇಸ್ಗೆ ಎರಡು ರೂಟ್ ಇದೆ, ಈ ರೂಟ್ ಇಂದಾನು ಹೋಗ್ಬೋದು, ಈ ರೂಟ್ ಇಂದಾನು ಹೋಗ್ಬೋದು. ಬಟ್ ನಾವ್ ಇವತ್ತು ಈ ರೂಟ್ ಚಾಯ್ಸ್ ಮಾಡಿದೀವಿ. ಈ ರೂಟ್ ಇಂದ ಬಂದ್ರೆ ಆಕ್ಚುಲಿ ಡೈರೆಕ್ಟ್ ಆಗಿ ನಮ್ಗೆ ರೈತರು ಬೆಳೆದಿರೋದು ಫ್ರೆಶ್ ವೆಜಿಟೇಬಲ್ಸ್ ಆಗಿರ್ಬೋದು, ಫ್ರೂಟ್ಸ್ ಆಗಿರ್ಬೋದು ಸಿಕ್ಕುತ್ತೆ. ನಾನು ಆ ವಿಡಿಯೋ ಕ್ಲಿಪ್ ತಗೊಂಡಿಲ್ಲ, ನಾನು ವಾಪಸ್ ಹೋಗುವಾಗ ಸಿಕ್ಕರೆ ನಾನು ನಿಮ್ಗೆ ಅದೊಂದು ವಿಡಿಯೋ ಕ್ಲಿಪ್ ತಗೋತೀನಿ. ಅಂದ್ರೆ ಮಾತ್ರ ಈ weekend ಅಂದ್ರೆ ಈ ತರ ಫುಲ್ ವೆಹಿಕಲ್ಸ್ ಇರುತ್ತೆ, ಫುಲ್ ರಶ್ ಇರುತ್ತೆ. weekend ಎಂಜಾಯ್ ಮಾಡಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ ಇಲ್ಲಿ. ನೋಡೋಣ, ಈಗಾಗ್ಲೇ ನಿಮ್ಗೆ ಅರ್ಥ ಆಗಿರುತ್ತೆ ಅನ್ಕೋತೀನಿ ಈ ಪ್ಲೇಸ್ ಯಾವ್ದು ಅಂತ. ಆಲ್ಮೋಸ್ಟ್ ಬೆಂಗಳೂರಲ್ಲಿ ಇರೋರು ಬಂದೇ ಬಂದಿರ್ತಾರೆ weekend ಪಾರ್ಟಿ ಎಂಜಾಯ್ ಮಾಡೋದಕ್ಕೆ. ನೋಡಿ, ಫುಲ್ ಈ ಕಡೆಯಿಂದನು ಫುಲ್ ಸಾಲಾಗಿ ವೆಹಿಕಲ್ಸ್, ಈ ಕಡೆ ಕೂಡ ವೆಹಿಕಲ್ಸ್ ಇದೆ. ಈ ತರ ನಾವು ಚಿಕ್ಕಂದ್ರಲ್ಲಿ ಇರ್ತಿತ್ತು, ಇಲ್ಲಿಗ್ ಬಂದ್ರೆ ಮಾತ್ರ ಈ ತರ ನೋಡಕ್ ಸಾಧ್ಯ ನಮ್ಗೆ. ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to Nikhisuni YouTube channel. ಇದೇ ನೋಡಿ ನಾನು ಹೇಳಿದ ಪ್ಲೇಸು. ನಾವ್ ಯಾವಾಗ್ಲೂ ಮದ್ವೆಗೂ ಮುಂಚೆ ಎವ್ರಿ ಸಂಡೇ ವೀಕೆಂಡಿಗೆ ಬರ್ತಿದ್ ಇದೇ ಪ್ಲೇಸು. ಇದ್ ಯಾವ ಪ್ಲೇಸ್ ಅಂತ ನಿಮ್ಗೆ ಆಲ್ರೆಡಿ ಗೊತ್ತಾಗಿರುತ್ತೆ. ಸಮ್ ಟೈಮ್ ಮಳೆಗಾಲದಲ್ಲಿ ಮಾತ್ರನೇ ನೀರಿರುತ್ತೆ ಅಲ್ಲಿ. ಅಲ್ಲಿ ತೋರ್ಸು. ಇಲ್ಲಿ ತುಂಬಾ ಫೋಟೋ ಶೂಟ್ಸ್ ಆಗಿರ್ಬೋದು, ವಿಡಿಯೋಸ್ ಮತ್ತೆ ತುಂಬಾ ಇದೆಲ್ಲ ಚೆನ್ನಾಗಿ.
ಆಕ್ಚುಲಿ ಇದೆಲ್ಲ ಫುಲ್ ಆಗಿರುತ್ತೆ ಒಂದೊಂದ್ಸಲ ನೀರು. ಇವಾಗ ನೀರ್ ಕಡಿಮೆ ಇದೆ ಅಷ್ಟೇ. ಇದು ಫುಲ್ ತುಂಬಿ ಇಲ್ಲಿವರೆಗೂ ಟಚ್ ಆಗಿರುತ್ತೆ ನೀರ್. ನಾವ್ ಲಾಸ್ಟ್ ಬಂದಾಗ ಇಲ್ಲಿವರೆಗೂ ಇತ್ತು. ನಮ್ ಕೋಟೆಲಿ ಒಣಕೆ ಒಬ್ಬವನ್ ಕಿಂಡಿ ಇದೆ. ಇಲ್ಲಿ ನೋಡಿ ಒಂದು ಕಳ್ ಕಿಂಡಿ ಇದೆ. ಇಲ್ಲಿಂದ ತೂರ್ಬಿಟ್ಟು ನಮ್ಮ ಮನೆಯವ್ರು ಹೋಗಿದಾರೆ ಆಲ್ರೆಡಿ. ಹಲೋ, ಹಾಯ್ ಮಾಡಿ ನನ್ ಚಾನಲ್ಗೆ.
ಬನ್ನಿ ಬನ್ನಿ, ಆಯ್ತು.
ಪಾರ್ಟ್ನರ್ ಬರೋರಿದ್ದಾರೆ, ವೆಯ್ಟ್ ಮಾಡ್ತಾ ಇದೀನಿ ಎಲ್ಲಿದ್ದಾರೆ ಅಂತ. ಅವ್ರ ಹತ್ರನೇ ಮಾತಾಡ್ತಾನೆ ಇದೀವಿ. ಯಾವತ್ತೂ ಕನ್ಫ್ಯೂಷನ್ ಆಗ್ಬಿಟ್ಟಿದೆ ನಮ್ಗೆ. ನಾವ್ ಈ ಕಡೆಯಿಂದ ಬಂದಿದ್ವಿ, ಅವ್ರು ಆ ಕಡೆಯಿಂದ ಬಂದಿದ್ದಾರೆ. ಅವ್ರು ಬಂದ್ಮೇಲೆ ನಿಮ್ಗೆ ಅವ್ರನ್ನ ಪರಿಚಯ ಮಾಡ್ಕೊಡ್ತೀನಿ. ಇವತ್ತು ನನ್ ಬ್ರದರ್ ಮತ್ತೆ ನನ್ನ ಹಸ್ಬೆಂಡ್ ಇಬ್ರು ಟ್ವಿನ್ನಿಂಗ್ ನೋಡಿ, ಸೇಮ್ ಸೇಮ್ ಕಲರ್, ಡಿಫ್ರೆಂಟ್. ಇಲ್ಲೆಲ್ಲ ಫೋಟೋ ಶೂಟ್ಸ್ ಮತ್ತೆ ತುಂಬಾ ವಿಡಿಯೋಸ್ ಎಲ್ಲ ಮಾಡ್ತಾರೆ, ತುಂಬಾ ಚೆನ್ನಾಗಿರುತ್ತೆ. ತುಂಬಾ ಮೂವೀಸ್ ಕೂಡ ಇಲ್ಲಿಂದ ಶೂಟ್ ಮಾಡಿದ್ದಾರೆ. ಇವ್ರು ನೋಡಿ ವಿಡಿಯೋ ಕಾಲ್ ಮಾಡ್ತಿದ್ದಾರೋ, ಫೋಟೋಸ್ ತೆಗಿತಿದ್ದಾರೋ, ಏನ್ ಮಾಡ್ತಿದ್ದಾರೋ ಅವ್ರಿಗೆ ಗೊತ್ತು. ನಮ್ಮ ಮನೆಯವ್ರು ಫುಲ್ ಬಿಸಿ ಅಡ್ರೆಸ್ ಹೇಳೋದಕ್ಕೆ ನಾವ್ ಎಲ್ಲಿದ್ದೀವಿ ಅಂತ. ನನ್ನ ಪಾರ್ಟ್ನರ್ ಒಬ್ರಿದ್ದಾರೆ ಅಂತ ಹೇಳಿದ್ನಲ್ಲ ಅವ್ರಿಗೆ. ಸನ್ಸೆಟ್ ನೋಡಿ ಎಷ್ಟು ಅದ್ಭುತವಾಗಿದೆ ಅಂದ್ರೆ ಮಾತ್ರ ಸೂಪರ್ ಆಗಿದೆ. ಇಲ್ಲಿರೋ ವಾಟರ್ಸ್ ಹಾಗೆ ಇದು ಫುಲ್ ಗ್ರೀನರಿ ತುಂಬಾ ಚೆನ್ನಾಗಿದೆ ಮಾತ್ರ. ಫ್ರೆಂಡ್ಸ್ ಅಲ್ಲಿ ಗ್ರೂಪ್ ಅಲ್ಲಿ ಬಂದ್ರೆ ಮಾತ್ರ ಸೂಪರ್ ಆಗಿ ಎಂಜಾಯ್ ಮಾಡ್ಬೋದು ಇಲ್ಲಿ. ಆಕ್ಚುಲಿ ನಿಮ್ಮ ಮನೆಯವ್ರ ಫೋಟೋಸ್ ತೆಗೆಸ್ಕೊಳ್ಳೋದೇ ತುಂಬಾ ಅಪರೂಪ. ಅದ್ರಲ್ಲಿ ಯಾಕೋ ಇವತ್ತು ಅವ್ರಿಗೆ ಆ ಫೀಲ್ ಬಂದ್ಬಿಟ್ಟಿದೆ ಫೋಟೋಸ್ ತೆಗೆಸ್ಕೋಬೇಕು ಅಂತ. ಸೊ ಸನ್ಸೆಟ್ ಜೊತೆ ಹಾಗೆ ಒಂದ್ ಬ್ಯೂಟಿಫುಲ್ ಆಗಿರೋ ಒಂದ್ ಫೋಟೋಸ್ ತೆಗೆಸ್ಕೊತಾ ಇದ್ದಾರೆ. ಹಾಗೆ ಇಲ್ಲಿ ಕ್ಯಾಮ್ರಾಮ್ಯಾನ್ ಆಗಿರೋದು ನನ್ ಸ್ವೀಟ್ ಬ್ರದರ್. ನನ್ನ ಹಸ್ಬೆಂಡ್ ಟೈಮ್ ಮುಗೀತು, ಈಗ ನನ್ ಬ್ರದರ್ ಫೋಟೋ ಶೂಟ್ ಕೋತಾ ಇದ್ದಾರೆ. ಇಬ್ಬರ ಮಧ್ಯೆ ನನ್ನನ್ನಂತೂ ಮರ್ತೆ ಹೋಗ್ಬಿಟ್ಟಿದ್ದಾರೆ.
ಕ್ಲೀನ್ ಆಗಿ
ತೆಗಿತಿದ್ಯಾ? ಹಾ, ಇನ್ನೂ ಫೋಟೋ ಶೂಟ್ ಕಂಪ್ಲೀಟ್ ಆಗಿಲ್ಲ, ಸೊ ಕಂಪ್ಲೀಟ್ ಮಾಡೋಣ. ಬರೀ ವಾಟರ್ ಹತ್ರ ತೆಗೆಸ್ಕೊಂಡಿದ್ದಾಯ್ತು. ಸೊ ಹಾಗೆ ಇಲ್ಲಿ ಸಿಟ್ಟಿಂಗ್ ಅಲ್ಲಿ ಸ್ವಲ್ಪ ಫೋಟೋಸ್ ತೆಕ್ಕೊಳ್ಳೋಣ ಅಂತ ಹೋಗ್ತಾ ಇದ್ದೀವಿ. ನೋಡೋಣ ಎಲ್ಲಿ ಚೆನ್ನಾಗಿ ಬರುತ್ತೆ ಫೋಟೋಸ್, ಅಲ್ಲಿ ಒಂದೆರಡು ಫೋಟೋಸ್ ತೆಕ್ಕೊಂಡ್ಬಿಟ್ಟು ಹೋಗೋಣ. ಈ ನನ್ ಪಾರ್ಟ್ನರ್ ಇಬ್ರು ಬರ್ತೀನಿ ಅಂತ ಹೇಳ್ಬಿಟ್ಟು ಎಷ್ಟು ವೆಯ್ಟ್ ಮಾಡಿಸಿದ್ರೆ ಗಾಯ್ಸ್. ಅವಾಗಿಂದ VIP ತರ ಕಾಯ್ತಾನೇ ಇದೀವಿ ನಾವು. ನೋಡಿ ಅಲ್ಲೊಬ್ರು ಆರಾಮಾಗಿ ಅಲೋನಾಗಿ ಪಾರ್ಟಿ ಮಾಡ್ತಾ ಇದ್ದಾರೆ. ಲೈಫಲ್ಲಿ ತುಂಬಾ ಬೇಜಾರಾದಾಗ ಈ ತರ ಅಲೋನ್ ಪಾರ್ಟಿ ಬೇಕು ಅನ್ಸುತ್ತೆ ಅಲ್ವಾ? ಮುನ್ ವೆಯ್ಟ್ ಮಾಡ್ಸಿ ಮಾಡ್ಸಿ ತಿನ್ಕೊಂಡ್ ಬರ್ತಾ ಇದಾರೆ ಇಬ್ರು.
YouTube video.
ನೋಡಿ ಗಾಯ್ಸ್, ಏರೋಪ್ಲೇನ್ ಹೋಗ್ತಿದೆ ಇಲ್ಲಿ.
ಮೂನ್ ನೋಡು, ಮೂನ್ ಚಂದ್ರನ್ ತೋರ್ಸು, ಎಷ್ಟ್ ಚೆನ್ನಾಗಿದೆ ನೋಡಿ ಗಾಯ್ಸ್. ಚಂದ್ರ, ಭೂಮಿಗೆ ಒಂದೇ ಚಂದ್ರ ಇರೋದು, ಎಲ್ಲ ಊರಲ್ಲೂ ಚಂದ್ರ ಇರುತ್ತೆ.
ಸೂರ್ಯನ ಒಂದೇ ಅಲ್ವಾ? ಫೋನ್ ಕಿತ್ಕೊಂಡು ದುಡ್ಡು
ರೋಲ್ ಬಾಬ್ರಿ.
ಎಷ್ಟು ಕತ್ಲಾಗಿದೆ, ಆದ್ರೂ ಬರೋರು ಇನ್ನು ಬರ್ತಾನೇ ಇದಾರೆ, ಹೋಗೋರು ಹೋಗ್ತಾ ಇದಾರೆ.
ಮುಂದಕ್ಕೆ ಹೋದ್ರೆ ರಾಗ್ ಜಾಸ್ತಿ ಆಯ್ತು. ಆರು ಮುಖ ಹುಡುಗ ಬಂದ್ರೆ ಮುಗೀತು ಅಷ್ಟೇ. ನೀನು ಗ್ರೀನ್ ಕಾರ್ಡ್ ಆಗಲ್ಲ.
ನೋಡಿ ಗಾಯ್ಸ್, ಇಲ್ಲಿ ಬೋರ್ವೆಲ್ ಇದೆ, ಕೊಳವೆ ಬಾವಿ ಇದು. ಆದ್ರೂ ಕೂಡ ಅದನ್ನ ಕ್ಲೋಸ್ ಮಾಡದೆ ಹಂಗೆ ಬಿಟ್ಟಿದ್ದಾರೆ. ಮಕ್ಳೆಲ್ಲ ಬಂದ್ರೆ ಅದ್ರಲ್ಲಿ ಏನಾದ್ರು ಬಿದ್ರೆ ಎಷ್ಟು ಕಷ್ಟ ಆಗುತ್ತೆ ನೋಡಿ ಅಲ್ಲಿ.
ಟಾರ್ಚ್ ಬರ್ರಪ್ಪ ಅವ್ರ ಮೇಲೆ.
ನಾನ್ ಸೀರಿಯಸ್ ಆಗಿ ಹೇಳ್ತಿದ್ರು, ಇವ್ರೆಲ್ಲ ನನ್ ನಗಸ್ತಿದ್ದಾರೆ ನೋಡಿ ಗಾಯ್ಸ್ ಇವ್ರು.
Love you, love you.
ನೋಡಿ, ಈಗ ನಾವ್ ಅದಕ್ಕೆ ಒಂದ್ ಗಿಡ ಹಾಕಿ ಕ್ಲೋಸ್ ಮಾಡಿದೀವಿ.
ಹಿಡ್ಕೊಳಮ್ಮ ಇದನ್ನ.
ಯೂಟ್ಯೂಬರ್ ನೋಡಿ ಎಕ್ಕಕ್ಕಾಗ್ದಿರ ಕೊಡಲ್ಲ ಕೈ ಕೈ ಕೊಡ.
ಇಲ್ಲ, ಇದು ಹಿಡ್ಕೊಂಡಿದೀನಿ ಬಿಡು. ನೋಡಿ ಗಾಯ್ಸ್, ನಾವ್ ಬಂದಾಗ ಎಷ್ಟು ಬೆಳಕಿತ್ತು, ಇವಾಗ ಎಷ್ಟು ಕತ್ತಾಗಿದೆ.
ಅಲ್ಲೇ ಇರು, ಮತ್ತೆ ಬೆಳಕಾಗುತ್ತೆ.
ಏಯ್ ನಗಸ್ಬಾರ್ದು ನಂಗೆ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ.
ಹಾ.